ಇದು ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಅಂತ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ಮಹತ್ವಾಕಾಂಕ್ಷೆ ಯೋಜನೆ ಇದು.
ಹಾಂ,
ಮನೆ ಮನೆ ಪೊಲೀಸು, ಮನೆ ಮನೆ ಪ್ರತಿ ಮನೆಗೂ ಪೊಲೀಸರು ಭೇಟಿ ನೀಡಬೇಕು, ಅವರ ಕಷ್ಟ ಸುಖ ಆಲಿಸ್ಬೇಕು ಅನ್ನೋದು ಇದೆ.
ಹೌದು,
ಮನೆಗಳು ಈಗ ಎಲ್ಲ ಇಲಾಖೆ ಸಂಬಂಧಪಟ್ಟ ಇರ್ತವೆ ಇಲ್ಲಿ. ನಿಮ್ಗೆ ಏನ್ ಸಮಸ್ಯೆಗಳ ಒಂದು ರೋಡ್ ಇರ್ಬೋದು, ಒಂದು ನೀರು ಬರ್ತಾ ಇರ್ಬೋದು, ನಾವು ಸಂಬಂಧಪಟ್ಟ ಇಲಾಖೆಗಳಿಗೆ ಪತ್ರ ವ್ಯವಹಾರದ ಮುಖಾಂತರ ನಿಮ್ಗೆ ಬಗೆಹರಿಸ್ತೀವಿ. ಮತ್ತು ನೀವು ಅಷ್ಟೇ ಊರುಗಳಲ್ಲಿ ಎಣ್ಣೆ ಮಾರೋದು, ಇಸ್ಪೀಟ್ ಆಡೋದು, ಗಾಂಜಾ ಮಾರೋದು ಯಾರಾದ್ರೂ ನೀವು ಮಾಹಿತಿ ಕೊಡಬೇಕು. ನಾವು
ಯಾವುದೇ ರೀತಿಯಾದ ಭಯ ಅಂಜಿಕೆ ಏನಿಲ್ಲದೇ ನಮಗೆ ನಿಮ್ಗೆ ಏನೇ ಗ್ರಾಮದಲ್ಲಿ ಅಕ್ರಮ ಚಟುವಟಿಕೆ ಏನಿದ್ರು ಕೂಡ ನಮಗೆ ಮಾಹಿತಿ ಕೊಡಿ.
ಏನಿಲ್ಲ,
ನಾವು ಸಂಪೂರ್ಣವಾಗಿ ಕಾನೂನಾತ್ಮಕವಾಗಿ ಕಾನೂನಲ್ಲಿ ತಡೆಗಟ್ಟಲಿಕ್ಕೆ ನಾವು ಸಂಪೂರ್ಣವಾಗಿ ನಿಮ್ಮ ಜೊತೆ ಸಹಕರಿಸ್ತೀವಿ.
ಬಿಡಬಾರ್ದು, ಕೊಡ್ತೀವಿ. ಹಾಂ, ಆಯ್ತು,
ಗ್ರಾಮದಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ನಮ್ಮೂರು ಮುಂದೆ ಬರ್ತಕ್ಕಂಥ ಗಣಪತಿ ಗೌರಿ ಗಣೇಶ ಹಬ್ಬ ಇದೆ. ಆ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ನೀವು ಗಣಪತಿ ಕೂರಿಸೋದಕ್ಕೆ ಮುಖ್ಯವಾಗಿ ಪರ್ಮಿಷನ್ ತಗೋಬೇಕು. ಮತ್ತೆ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ರೀತಿಯಾದ ನಿಮ್ಮ ಮೆಂಬರ್ಗಳಿದ್ದಾರೆ ಜವಾಬ್ದಾರಿ ತಗೊಂಡು ಮಾಡ್ಕೊಳ್ಬೇಕು. ಯಾವುದೇ ರೀತಿಯಾದ ಅಹಿತಕರ ಘಟನೆ ನಡೆಯದಂತೆ ನೋಡ್ಕೋಬೇಕು.
ಹೌದು,
ಇದು ಸರ್ಕಾರದ ವತಿಯಿಂದ ಮನೆ ಮನೆ ಪೊಲೀಸ್ತಕ್ಕಂಥದ್ದು ಬಹಳ ಅದ್ಭುತವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮನ ನಾವು ಸರ್ಕಾರ ಸಂಯೋಗದಲ್ಲಿ ನಾವು ಸಂಯುಕ್ತ ಆಕ್ಷನ್ ನಾವೆಲ್ಲ ಅದನ್ನ ಉತ್ತಮವಾಗಿ ನಡೆಸ್ಕೊಂಡು ಹೋಗ್ಬೇಕು.
ಆಯ್ತು.
ಅದರಿಂದ ನೀವು ಎಷ್ಟು ಸಹಕರಿಸ್ತೀರಿ ಅದೇ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಿಮಗೆ ಸದಾ ನಿಮ್ಮ ಜೊತೆ ನಾವಿರ್ತೀವಿ.
ಹಾಂ, ಅದೇ, ಹೌದು,
ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನೀವೆಲ್ಲರೂ ನಮಗೆ ಸಹಕಾರ ಕೊಡಬೇಕು.
ಇದನ್ನ ಎರಡನೇ ಕ್ಲಸ್ಟರ್ ಬೂತ್ ಅಂತ ಮಾಡಿದೀವಿ.
ಹಾಂ,
ಒಂದು ಮೇಲ್ಗಡೆಯಿಂದ 40 ಮನೆಗೆ ಲೋಕೇಶ್ ಅಧ್ಯಕ್ಷರು ಮಾಡಿದ್ರು ಮುಖ್ಯಸ್ಥರು. ಇಲ್ಲಿಗೆ ಶಾಂತರಾಜ್ ಅವರು ಮಾಡಿದೀವಿ. ಇಲ್ಲಿ 40 ಮನೆ ಇದು. ನಾವು ಪ್ರತಿಯೊಂದು ಮನೆಯದು ಮುಖ್ಯಸ್ಥರು ನಂಬರ್ ತಗೋತೀವಿ, ನಾವು ಇದಾಗ್ತೀವಿ.
ಹೌದು,
ನಾವು ಏನಾದ್ರು ಮಾಹಿತಿಗಳು ನಾವೇನ್ ಮಾಡ್ತೀವಿ, ನಮ್ಮ ಶಾಂತರಾಜ್ ಅವ್ರ ಕೇಳ್ಕೊತೀವಿ. ನಾವು ನಿಮ್ಮನ್ನ ಬರ್ತಾ ಇರ್ತೀವಿ. ತಿಂಗಳಲ್ಲಿ ಒಂದು 2-3 ಸಲ ಬಂದು ನಿಮಗೆ ಗ್ರಾಮಕ್ಕೆ ಭೇಟಿ ನೀಡ್ತಾ ಇರ್ತೀವಿ. ಇದು ಕ್ಲಸ್ಟರ್ 2 ಅಂತ ಮಾಡಿದೀವಿ. ಇದು ಮುಖ್ಯಸ್ಥರಾಗಿ ಶಾಂತರಾಜ್ ಅವ್ರನ್ನ ಮಾಡಿದೀವಿ.
ಸರಿ,
ಇವೆಲ್ಲ ಸ್ವಲ್ಪ ನೀವು ಸಹಕಾರ ಕೊಟ್ರೆ ಇದು ಒಳ್ಳೊಳ್ಳೆ ಕಾರ್ಯಕ್ರಮ, ಇದು ಒಳ್ಳೆ ಕಾರ್ಯಕ್ರಮ ಆಗ್ತದೆ ಅಂತ ಹೇಳ್ತೀವಿ.
ಕೊಡ್ತೀವಿ, ಸಹಕಾರ ಕೊಡ್ತೀವಿ ಬಿಡಿ.
ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ರಾಜ್ಯ ಸರ್ಕಾರದ ಮತ್ತು ಪೊಲೀಸ್ ಇಲಾಖೆ ಮಹತ್ವಾಕಾಂಕ್ಷೆ ಒಂದು ಕಾರ್ಯಕ್ರಮ ಇದು. ಮನೆ ಮನೆ ಪೊಲೀಸ್ ಅಂದ್ರೆ ಪ್ರತಿ ಮನೆಗೂ ಪೊಲೀಸ್ನವರು ಭೇಟಿ ನೀಡಬೇಕು, ಅವರ ಕಷ್ಟ ಸುಖಗಳನ್ನ ಆಲಿಸ್ಬೇಕು.
ಇಷ್ಟೊತ್ತಿಗೆ ಫೋನ್ ಮಾಡಿ ಬರ್ತಾನೆ. ಹೌದು
ಊರಲ್ಲಿ ಏನೋ ಅಂತ ಈಗ ಎಣ್ಣೆ ಮಾರೋದು, ಗಾಂಜಾ, ಇಸ್ಪೀಟು ಇನ್ನಿತರ ಏನೋ ಅಕ್ರಮ ಚಟುವಟಿಕೆ ನಡೀತವೆ, ಇದ್ರ ಬಗ್ಗೆ ಎಲ್ಲ ತಿಳಿಸ್ಬೇಕು. ನಾವೇನ್ ಮಾಡಿದ್ವಿ, ಒಂದು ಊರಲ್ಲಿ ಒಂದು 40 ಮನೆಗೆ ಒಂದು ಮುಖ್ಯಸ್ಥರು ಮಾಡ್ತೀವಿ. ನಾವು ಲೋಕೇಶ್ ಅನ್ನೋನ ಇಲ್ಲಿಂದ ಶುರು ಮಾಡಿ 40 ಮನೆವರೆಗೂ ಅವರೇ ಮುಖ್ಯಸ್ಥರು, ಲೋಕೇಶು ಇವ್ರನ್ನ ಮುಖ್ಯಸ್ಥರು ಮಾಡ್ತೀವಿ.
ಹೌದು.
ಈ ಮುಖ್ಯಸ್ಥರು ಒಳ್ಳೆ ಮಾಹಿತಿ ಕೊಟ್ಟವ್ರಿಗೆ ಇವ್ರಿಗೆ ಜಿಲ್ಲಾವಾರು ಮಟ್ಟದವ್ರಿಗೆ ಸನ್ಮಾನ ಮಾಡ್ತೀವಿ. ಯಾವಾಗ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ ಮತ್ತು ರಿಪಬ್ಲಿಕ್ ಡೇ ಅಲ್ಲಿ ನೀವು ಸಹಕರಿಸ್ಬೇಕು. ಯಾಕಂದ್ರೆ ಹಳ್ಳಿಯಲ್ಲಿ ಅವರೆಲ್ಲ ಅಕ್ರಮ ಚಟುವಟಿಕೆಗಳು ಮುಕ್ತವಾಗಬೇಕು.
ಆಯ್ತು ಆಯ್ತು.
ಅದಕ್ಕೆ ಕಾರ್ಯಕ್ರಮವಾಗಿ ವಿನೂತವಾಗಿ ಬಂದಿದ್ವಿ. ನಾ ಬೀಟ್ ಪೊಲೀಸು ಶಂಕರ್ ಅಂತ ಹೆಡ್ ಕಾನ್ಸ್ಟೇಬಲ್, ನಮ್ಮ AS ಅವರು ಗೋಪಾಲಕೃಷ್ಣ ಬಂದಿದ್ದಾರೆ, ಉಸ್ತುವಾರಿ ಅಧಿಕಾರಿಗಳು. ಇವತ್ತು ಶುರು ಮಾಡಿದೀವಿ.
ಇದೇ ಸಿದ್ಧ.
ಮತ್ತು ಗಣಪತಿಗಳಿಸಲಿ ಯಾವುದೇ ಡಿಜೆಗೆ ಅವಕಾಶ ಇಲ್ಲ. ನೀವು ಗಣಪತಿ ನಾನು ಹೇಳಿದೆ ಅಂದ್ರೆ ಒಂದ್ ಕಡೆ ಕೂರ್ಸಿದ್ರೆ ಒಳ್ಳೇದು, ಮಕ್ಕಳು ಒಂದು ಅನುಕೂಲ ಆಗ್ತದೆ, ಯಾವುದಕ್ಕೊಂದು ಮಕ್ಳಿಗೆ ಓದಿಸೋದು, ಊರ ಕಾರ್ಯಕ್ರಮಗಳು ಚೆನ್ನಾಗಿ ಮಾಡ್ಬೋದು.
ಒಂದೇ ಒಂದೇ ಒಂದೇ.
ಚಿಕ್ಕ ಚಿಕ್ಕ ಮಕ್ಳುಗಳು ಕೂರ್ಸೋದು ಅವೆಲ್ಲ ಇದಾಗ್ತದೆ. ಇದು ಒಳ್ಳೆ ಒಂದು ಕಾರ್ಯಕ್ರಮ ಮನೆ ಮನೆ ಪೊಲೀಸು, ಇದನ್ನ ಸದುಪಯೋಗ ಮಾಡ್ಬೇಕು ಅಂತ ನಾನು ಪಾಳ್ಯಕ್ಕೆ ಬಂದಿದ್ದೀವಿ, DG ಕಪ್ಲು ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ.
ಸರ್.
ನಿಮ್ಮ ಮನೆಗೆ ಮೊದಲನೇ ಮನೆ ನಿಮ್ಮ ಊರ್ದು ಬಂದಿದ್ದೀವಿ. ನೋಡಿ, ಎಲ್ಲಿ ನಮ್ದೇನಂದ್ರೆ ಎಲ್ಲ ಅಕ್ರಮ ಚಟುವಟಿಕೆಗಳು ಮುಕ್ತ ಹೋಗ್ಬೇಕು.
ಹೌದು.
ಮನೆ ಮನೆ ಪೊಲೀಸ್ ಪ್ರತಿಯೊಬ್ಬರು ಮನೆ ಮನೆಗೆ ಹೋಗ್ಬೇಕು ಅಂತ ನಮ್ಮ ಸರ್ಕಾರದ ಮತ್ತು ಪೊಲೀಸ್ ಇಲಾಖೆ ಮಹತ್ವಾಕಾಂಕ್ಷೆ ಯೋಜನೆ ಇದು.
ಹೌದು ಸರ್. ಹೌದು ಸರ್.
ಯಾಕಂದ್ರೆ ಇದನ್ನೆಲ್ಲ ನಾವು ಗ್ರೂಪ್ ಮಾಡ್ಕೊಂಡಿರ್ತೀವಲ್ಲ, ಇದರಲ್ಲಿ ಸಬ್ ಇನ್ಸ್ಪೆಕ್ಟರ್ ಮಾಡಿರ್ತೀವಿ, ಇನ್ಸ್ಪೆಕ್ಟರ್ ಇರ್ತಾರೆ, DSP ಇರ್ತಾರೆ, SP ತನಕ ಇರ್ತದೆ.
ಹಾಂ. ಹೌದು. ಹೌದು.
ನಿಮ್ಮನ್ನ ಲೋಕೇಶ್ ಮುಖ್ಯಸ್ಥರು ಮಾಡಿರ್ತೀವಿ ನಾವು.
ಹಾಂ.
ನೀವು ಮುಖ್ಯಸ್ಥರು ಯಾರು ಒಳ್ಳೆ ಮಾಹಿತಿ ಕೊಡ್ತಾರೆ ಅವ್ರನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಜಿಲ್ಲಾವಾರು ಮಟ್ಟದಲ್ಲಿ SP ಸಾಹೇಬರು ನಿಮ್ಗೆ ಆಗಸ್ಟ್ 15 ದಿನಾಚರಣೆ ಮತ್ತು ರಿಪಬ್ಲಿಕ್ ಅಲ್ಲಿ ಅದನ್ನ ನಿಮ್ಗೆ ಗುರುತಿಸಿ ಸನ್ಮಾನ ಮಾಡ್ತಾರೆ, ನಿಮ್ಗೊಂದು ಪ್ರೋತ್ಸಾಹ ಮಾಡ್ತಾರೆ ಈ ತರ ಮಾಡ್ಲಿ ಅಂತ.
ಅವ್ರಿಗೂ ಹ್ಞೂ. ಹಾಂ. ಅವ್ರಿಗೂ ಬೆಲೆ ಕೊಡಬೇಕಲ್ಲ ಸರ್.
ನಾವೀಗ 40 ಮನೆಗೆ ಸೇರಿಸಿ ನಿಮ್ಮನ್ನ ಮಾಡಿದ್ದೀವಿ. ಇದು ಕ್ಲಸ್ಟರ್ 1 ಅಂತ ಇದು. ಇಲ್ಲಿ ಶುರು ಮಾಡ್ತಾರೆ 40 ಮನೆವರೆಗೆ ಕ್ಲಸ್ಟರ್ 1 ಮುಖ್ಯಸ್ಥರು ಲೋಕೇಶ್.
ಹಾಂ. ಹಾಂ. ಹೌದು. ಹ್ಞೂ.